ಮುಂಚೆ ನಮ್ಮ ತಾತನವರು ಬೋಂಡಾ ಬಜ್ಜಿಗೆ ಜಮೀನ್ ಬರ್ಕೊಡ್ತಿದ್ರಂತ. ಅದು ಯಾಕೆ ಅಂದ್ರೆ ನೋಡಿ ಇಲ್ಲಿ ಬಂದ್ರೆ ಅರ್ಥ ಆಗುತ್ತೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಬನ್ನಿ, ಬಾಳೆಕಾಯಿ ಬಜ್ಜಿ, ಮೆಣಸಿಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ, ಆಲೂ ಬೋಂಡ, ಅವರೆ ಬೇಳೆ ವಡೆ, ಮ್ಯಾಂಗೋ ಚಿತ್ರಾನ್ನ, ಮಶ್ರೂಮ್ ಬಿರಿಯಾನಿ, ಸಾವಿಗೆ ಬಾತು, ತವಾ ಪಲಾವ್, ಪಾವ್ ಬಜ್ಜಿ, ಬಿಡದಿ ತಟ್ಟೆ ಇಡ್ಲಿ, ಚಿಕ್ಕಿ ಇಡ್ಲಿ, ಪುಡಿ ಇಡ್ಲಿ, ಮಲ್ಗೆ ಇಡ್ಲಿ, ಕಾಯ ಬಟ್ಟು, ಬೇಳೆ ಬಟ್ಟು, ಕೋವ ಬಟ್ಟು, ಪಾವ್ ಬಜ್ಜಿ, ವಡಾಪಾವ್, ದಾಬೇಲಿ, ಗೋಬಿ ಮಂಚೂರಿ, ಪನ್ನೀರ್ ಮಂಚೂರಿ, mushroom manchurian, noodles, fried rice, ಅವರೆಕಾಳು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ರುಮಾಲ್ ರೊಟ್ಟಿ, ಮೈಸೂರು ದೋಸೆ, ಬಾತ್ ದೋಸೆ, ಪುಡಿ dosa, cheese dosa, paneer dosa, open dosa, chutney roast, paper dosa, onion dosa, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ.
Super, ಅದ್ಭುತ.
Thank you.
ಏನ್ರಿ ನಮಸ್ಕಾರ ರೀ, ಯಾವ್ರಿ?
ನಮಸ್ಕಾರ, ನಮ್ದು ಶಿಡ್ಲಘಟ್ಟ.
ಸಿಡ್ಲಘಟ್ಟ. ಇಲ್ಲೇನ್ ಮಾಡತ್ತೀರಿ?
ಇಲ್ಲಿ ಬಂದಿದ್ದೀವಿ ಬೆಂಗಳೂರು ಕಡೆ ಹೆಂಗೆ ಕೆಲಸ.
ತಿನ್ನಕ್ಕೆ ಬಂದಿದ್ದೀವಿ ಅಲ್ಲಿಂದ.
ತಿನ್ನಕ್ಕೆ. ಸೂಪರ್. ನೀವು ಹೇಳಿ, ಏನೇನ್ ತಗೊಂಡಿದ್ರಿ?
ನಾವು ದೋಸೆ ತೊಗೊಂಡಿದ್ದೀರಿ, ಚಿತ್ರಾನ್ನ ತೊಗೊಂಡಿದ್ದೀರಿ, ಒಬ್ಬಟ್ಟು ತೊಗೊಂಡಿದ್ದೀರಿ,
ಹಾ ಹಾ ಹಾ,
ಕೋವಾದ
ಗೋವಾ ಒಬ್ಬಟ್ಟು
ಕೋ ಬಟ್ಟ ಹೆಂಗಿತ್ರಿ?
ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತ. ರೀಸನೇಬಲ್ ಪ್ರೈಸ್ ಅಂತ ಅನಿಸ್ತಾ ನಿಮ್ಗ?
ಕಡು ಬಡವರು ಬೇಕಾದ್ರೆ ಬಂದಿಲ್ಲಿ ತಿನ್ಬೋದು.
ಹಾ
ಯಾಕಂದ್ರೆ ಪರ್ಟಿಕ್ಯುಲರ್ ಬಿಸ್ನೆಸ್ ಮಾಡೋದಲ್ಲ ಇದು.
ಹಾ,
ಫುಡ್ ಸ್ಟ್ರೀಟ್ ಅಂದ್ರೆ ಬರೀ ತಿನ್ನೋದಕ್ಕೋಸ್ಕರ ಮಾತ್ರ ಮಾಡೋದು. ಪ್ರತಿ ವರ್ಷ ನಾವು ಇಲ್ಲಿ ಬಂದೇ ಬರ್ತೀವಿ.
ಭಾಳ ಸೂಪರ್.
ಆಮೇಲೆ ಈ ಫುಡ್ ಸ್ಟ್ರೀಟ್ ಅನ್ನೇ ಬರೀ ತಿನ್ನೋದಕ್ಕೆಲ್ಲ ಬರೋದು, ಟೇಸ್ಟ್ ನೋಡಕ್ಕಂತ ಬರ್ಬೇಕು.
ಹಾ ಹೇಳ್ರಿ. ಹಾ
ಒಂದೇ ಜಾಗದಲ್ಲಿ ಸುಮಾರು 50 ಬಗೆ ನೂರಾರು ಬಗೆ ತಿಂಡಿ ತಿನಿಸುಗಳು ಈ ಜಾಗದಲ್ಲಿ ಸಿಗ್ತದೆ.
ಹೌದು.
ಸೊ ನೀವು ಬೇಕು ಅಂದ್ರೂ ಒಂದು 4-5 ಹೋಟ್ಲು ಹೋಗ್ಬೇಕು ಅಷ್ಟೇ. ಬಟ್ ಅದೇ 60 ಹೋಟ್ಲು ಇಲ್ಲಿದೆ. ಸುಮಾರು ನೂರಾರು ಬಗೆಯ ತಿಂಡಿ ತಿನಿಸುಗಳಾಗ್ಲಿ, ಸ್ವೀಟ್ ಆಗಲಿ, ವಿವಿಧ ಬಗೆಯ ತಿನಿಸುಗಳಾಗ್ಲಿ, ಎಲ್ಲ ನಮ್ಮ ಇಡೀ ಎಂಟೈರ್ ಕರ್ನಾಟಕದಲ್ಲಿ ಏನೇನು ಫುಡ್ ಮಾಡ್ತಾರೋ, ಎಂಟೈರ್ ಕರ್ನಾಟಕದಲ್ಲಿ, ಎಂಟೈರ್ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲಾ ಫುಡ್ಗಳು ಈ ಸ್ಟ್ರೀಟಲ್ಲಿ ನೋಡ್ಬೋದು.
ಅದು ದೇಸಿ ಸ್ಟ್ರೀಟ್.
ಹಾ, ಹಂಗಾರೆ ತಿನ್ನೋರು ಎಲ್ಲ ಒಂದೇ ಕಡೆ ತಿನ್ಬಿಡಬಾರ್ದು, ಸ್ವಲ್ಪ ಸ್ವಲ್ಪ.
ಬೇಕಾಗಿಲ್ಲ, ನೀವು ಜಯನಗರ ಹೋಗ್ರಿ, JP ನಗರ ಹೋಗ್ರಿ, ಬನಶಂಕರಿ ಹೋಗ್ರಿ, ಇಲ್ಲೋಗ್ರಿ, ಗದಗ ಹೋಗ್ರಿ, ಧಾರವಾಡ ಹೋಗ್ರಿ, ಹುಬ್ಳಿ ಹೋಗೋದಲ್ಲ ಬೇಕಿಲ್ಲ.
ಹಾ ಹಾ,
ಈ ಫುಡ್ ಸ್ಟ್ರೀಟ್ ಬಂದ್ಬಿಟ್ರೆ ಸುಮಾರು ನೂರಾರು ಬಗೆ ಎಲ್ಲಾ ತಿಂಡಿಗಳು ಎಂಟೈರ್ ಕರ್ನಾಟಕದಲ್ಲಿ ಇರ್ತಕ್ಕಂಥ, ಎಂಟೈರ್ ಇಂಡಿಯಾದಲ್ಲಿ ಇರ್ತಕ್ಕಂಥ ಫುಡ್ಸು ಈ ಸ್ಟ್ರೀಟಲ್ಲಿ ಇದೆ.
ಸೂಪರ್.
ನಾನು ತಿನ್ನೋದಿಷ್ಟೇ, ಇಷ್ಟರಲ್ಲೇ ಟೇಸ್ಟ್ ಹುಡ್ಕೊಂಬರೋ ನಾನು.
ಹಾ, ಹಂಗೆ.
ಇವಾಗ ಇಷ್ಟೇ ತಿಂದೆ, ಎಲ್ಲ ಸ್ವಲ್ಪ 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 ತಿಂತೀನಿ.
ಹಾ ಅಲ್ವಾ, ಫುಡ್ ಬಜಾರ್ಗೆ ಬಂದ್ರೆ ಹಂಗೆ ಪ್ಲಾನ್ ಮಾಡ್ಬೇಕು.
ಹೌದು, ಇಲ್ಲ ಮುಂಚೆ ನಾವು ಹೋದ ವರ್ಷ ಬಂದಿದ್ವು, ಆದ್ರೆ ಇಲ್ಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹಾ
ಈಗ ನಾರ್ತ್ ಇಂಡಿಯನ್ ಫುಡ್, ನಮ್ ದೇಸಿ ಫುಡ್ ಜಾಸ್ತಿ ಇದ್ರೆ ಒಳ್ಳೇದಿಲ್ಲ.
ಹಾ ಹಾ
ಈಗ ನಾರ್ತ್ ಇಂಡಿಯನ್ ಯಾವಾಗಲೂ ತಿನ್ನಕ್ಕಾಗಲ್ಲ, ಟೇಸ್ಟ್ ಇರಲ್ಲ ಅದು.
ಹಾ,
ಈ ತರ ನೋಡಿ, ಈಗ 50% ಆಲ್ಮೋಸ್ಟ್ ಇಲ್ಲಿ ನಾರ್ತ್ ಇಂಡಿಯನ್ ಆಗೋಗಿದ್ದಾರೆ. ಮುಂಚೆ ದೇಸಿ ಫುಡ್ ಮಾತ್ರ ಸಿಗ್ತಾ ಇತ್ತು, ನಾರ್ತ್ ಇಂಡಿಯನ್ಸ್ ಸ್ವಲ್ಪ ಅವಾಯ್ಡ್ ಮಾಡ್ಬೇಕಿಲ್ಲ.
ನಿಮ್ಮ ಹೆಸರೇನು?
ಮನೋಹರ್ ಅಂತ.
ಏನ್ ಮಾಡ್ತೀರಿ ಸರ್?
ನಾನು ಲೀಗಲ್ ಅಡ್ವೈಸರ್.
ಹಾ, Legal adviser.
Legal adviser.
Okay, ಇಲ್ಲೇ ಸರ್. ಹೌದಾ?
ನಾವು ಪ್ರತಿ ವರ್ಷ ಬಂದ್ವಿ, ಈ ವರ್ಷ ಬಂದಿದ್ವಿ, ಹೋದ ವರ್ಷ ಬಂದಿದ್ವಿ.
ಓಕೆ.
ಆಮೇಲೆ ನಾವು ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ತಿಂಡಿ ತೀರ್ಥಗಳು ತಿನ್ನಕ್ಕೋಸ್ಕರ ಭಾರತಕ್ಕೆ ಬರ್ಬೇಕು, ನಮ್ಮ ಕರ್ನಾಟಕ ತಿನ್ನಕ್ಕೋಸ್ಕರ ಬರ್ಬೇಕು.
ಹಾ
ಅಲ್ಲ ಅದಲ್ಲ ಅದಲ್ಲ, ಮುಂಚೆ ನಮ್ಮ ತಾತನವರು ಬೋಂಡಾ ಬಜ್ಜಿಗೆ ಜಮೀನ್ ಬರ್ಕೊಡ್ತಿದ್ರಂತ.
ಹಾ,
ಅದು ಯಾಕೆ ಅಂದ್ರೆ ನೋಡಿ ಇಲ್ಲಿ ಬಂದ್ರೆ ಅರ್ಥ ಆಗುತ್ತೆ.
ಬೋಂಡಾ ಬಜ್ಜಿಗೆ.
ಜಮೀನ್ ಮಾರ್ಕೊಡ್ತಾ ಇದಾರಂತೆ. ಅದು ಯಾಕೆ ಅಂದ್ರೆ ಇಲ್ಲಿಗೆ ಬಂದ್ರೆ ಅರ್ಥ ಆಗುತ್ತೆ ಯಾಕೆ ಬರ್ಕೊಡ್ತಿದ್ರು ಅಂತ.
ಹಾ, ಅದ್ಭುತ. ಹಾ,
ಹಿಂಗಿದೆ ಪರಿಸ್ಥಿತಿ.
ಓಕೆ. ಹಾ,
ನಮಗೂ ಇದ್ರೆ ಬರ್ಕೊಟ್ಬಿಡ್ತಿದ್ರೆ ಈಗ.
ಬಹಳ
ಸೊ ನಾವು ಊಟ ತಿಂದಿದ್ದಾದ್ಮೇಲೆ ಸುಮಾರು 3 ಅವರ್ 4 ಅವರ್ ನಾವು ಈ ಟೇಸ್ಟ್ ನ ಸವಿಬೇಕು.
ಅಲ್ವಾ?
ಹೌದು
ಅಲ್ಲೇ ಇರುತ್ತೆ.
ಏ, ಅದು ನಿಮ್ಮಂಗ ಟೇಸ್ಟ್, ಅದನ್ನ ಆಸೆ ಪಡ್ಬೇಕಲ್ವಾ?
ಹೌದು,
ಹೌದು, ಹುಡ್ಕೊಂಡ್ ಬಂದಿದ್ದೀರಲ್ಲ ನಾವು, ಹುಡ್ಕೊಂಡ್ ಬಂದಿದೀವಿ ನಾವು.
ಏನಾದ್ರೂ ಒಂದ್ ತಿಂದ್ರೆ ಪ್ರೀತಿಯಿಂದ ತಿನ್ಬೇಕು.
ನಾವು ಶಿಡ್ಲಘಟ್ಟದಿಂದ ಬನಶಂಕರಿ 100 ಕಿಲೋಮೀಟರ್ ಆಗತ್ತೆ
ಸುಮಾರು 100 ಕಿಲೋಮೀಟರ್ ಇಲ್ಲಿ ಅಲ್ಲಿಂದ ಇಲ್ಲಿ ಬಂದು ತಿನ್ನಕ್ಕೋಸ್ಕರ ಬಂದಿದ್ದೀವಿ ಸರ್ ಇವತ್ತು.
Super brother, thank you, thank you, thank you, thank you sir, thank you.
ಅದು. okay.
ಅದ್ಭುತ ಅದ್ಭುತ. ಓಕೆ,
ಅಣ್ಣ ಫೋಕಸ್ ಮಾಡಿ ಇವರು ಅವರು ಇನ್ಫ್ಲೇಷನ್ ಅವರು ಗುರುಗಳು ಇವರು.
ಈಗ ಒಂದು 6 ತಿಂಗಳಾಯ್ತು ಅಷ್ಟೇ ಸ್ಟಾರ್ಟ್ ಆಗಿ.
6 ತಿಂಗಳು ಅಷ್ಟೇ. ತಮ್ಮ ಹೆಸರು ಸರ್?
ದಿನೇಶ್ ಅಂತ. ಇಲ್ಲೇ ಹೋಟ್ಲಲ್ಲೇ ಇದ್ದು, ಇಲ್ಲೇ ಮೇಲ್ಗಡೆ ಇದ್ದು, ವಾಸವಿ ಮನೆ ತಿಂಡಿಯಲ್ಲಿ ಇದ್ದಿದ್ದು.
ವಾಸವಿ ಮನೆ ತಿಂಡಿಯಲ್ಲಿ ಕೆಲಸ ಮಾಡ್ತಿದ್ರಿ, ಈಗ ಓನ್ ಮಾಡ್ಕೊಂಡಿದ್ದೀರಿ?
ಹಾ, ಮುಂಚೆ ಅಲ್ಲೇ ಇನ್ನೊಬ್ರು ಓನ್ ಮ್ಯಾನೇಜರ್ ಅವ್ರು ಮಾಡಿರೋದು ಇದು.
ಹೌದಾ?
ಹಾ, ಮತ್ತೆ ಕೆಲಸ ಮಾಡ್ತಾ ಇದ್ದಾರೆ.
ನೀವು ಇಲ್ಲಿ ಮತ್ತೆ ಕೆಲಸ ಮಾಡ್ತಿದ್ದೀರಿ? ಓಕೆ ಓಕೆ. ಹಾ, ಹೇಳಿ ಸರ್, ಇದು ಎಷ್ಟು ಗಂಟೆಗೆ? ಇದನ್ನ ನೋಡಿದ್ರೇನೆ ನಿಮ್ದೊಂದು ಹವಾ ಇಲ್ಲಿ.
ಬೆಳಿಗ್ಗೆ 7:30ರಿಂದ 11:30 ತನಕ ಟಿಫನ್ ಇರುತ್ತೆ.
ಹಾ,
ಬೆಳಗ್ಗೆ ಏನೇ ತಗೊಂಡ್ರು 30 ರುಪೀಸು.
ಏನ್ ತಗೊಂಡ್ರು 30?
ಏನು 30.
ಹಾ
ಆಮೇಲೆ 12 ಗಂಟೆಯಿಂದ 4 ಗಂಟೆ ತನಕ ಮುದ್ದೆ ಊಟ.
ಹಾ,
ಮುದ್ದೆ ಊಟ, ಕರ್ಡ್ ರೈಸು, ಪಲಾವು, ಇಲ್ಲ ಮ್ಯಾಂಗೋ ಚಿತ್ರಾನ್ನ, ಪರೋಟ, ಚಪಾತಿ, ಆಮೇಲೆ ವಡೆ, ಬಜ್ಜಿ ಐಟಮು ಈ ಥರ ಸಿಗುತ್ತೆ. ಆಮೇಲೆ ಸಂಜೆ 50 ರೂಪಾಯಿ, 50 ರೂಪಾಯಿ.
ಎಷ್ಟು ಅದಕ್ಕೆ ಎಷ್ಟು? 50 ರೂಪಾಯಿ. ಮತ್ತೀಗ ಸಾಯಂಕಾಲ ಶುರು,
ಸಾಯಂಕಾಲ ಬೇರೆ 5 ಗಂಟೆಯಿಂದ ನೈಟು 2 ಗಂಟೆ ತನಕ, 2 ಗಂಟೆ.
ನೈಟ್ 2 ಗಂಟೆ. ಇಲ್ಲಿ ಈಗ ಏನೇನು ಸಿಗುತ್ತೆ?
ಈಗ ಅವರೆಬೇಳೆ dosa item, rice item, idli, bajji item, gobi, pav bhaji, twister, ಪಡ್ಡು, ಒಬ್ಬಟ್ಟು
ಹಾ ಹಾ ಹಾ, ಏನು ರೇಟ್ ಅವಕ್ಕೆಲ್ಲ?
ಎಲ್ಲ ಮಿನಿಮಮ್, ಜಾಸ್ತಿ ರೇಟ್ ಇಲ್ಲ. ಮಸಾಲೆ ದೋಸೆ ತುಪ್ಪ ಮಸಾಲೆ 50 ರೂಪಾಯಿ ಇದೆ, ಅವರೆಬೇಳೆ 80 ರೂಪಾಯಿ ಇದೆ, ಒಬ್ಬಟ್ಟು 100 ರೂಪಾಯಿಗೆ 5, ಪಡ್ಡು 40 ರೂಪಾಯಿಗೆ 5 ಪೀಸು, ಇಡ್ಲಿ 30, ಮಶ್ರೂಮ್ ಬಿರಿಯಾನಿ 50 ರೂಪಾಯಿ, ಮ್ಯಾಂಗೋ ಚಿತ್ರಾನ್ನ 40 ರೂಪಾಯಿ, ಬಜ್ಜಿ ಎಲ್ಲ 30 ರುಪೀಸ್.
ಹಾ, ಓಕೆ. ಹಾ ಹಾ, ಓಕೆ. ನಾನು ನೋಡ್ತಾ ಇದ್ದೆ, ತುಪ್ಪನ ಹಾಕಿ ಕೊಡ್ತಾ ಇದ್ದೀರಿ.
ಹಾಂ, ತುಪ್ಪನೇ ಹಾಕೋದು ದೋಸೆಗೆಲ್ಲ, ತುಪ್ಪನೇ ಹಾಕೋದು.
ಹಾ, ಓಕೆ. ಎಷ್ಟು ಜನ ಸ್ಟಾಪ್ ಇದ್ದೀರಿ ಸರ್?
ಒಂದು 25 ಜನ ಇದೆ.
25 ಜನ. ಏನ್ ಹೇಳ್ತೀರಿ ಫುಡ್ ಸ್ಟ್ರೀಟಿಗೆ ನೀವು ಹೇಳೋದಾದ್ರೆ?
ಹೇಳ್ತೇನೆ, ಮುಂಚೆ ಥರ ಈಗ ಬರೀ ಐಸ್ ಕ್ರೀಮ್ ಇವೆಲ್ಲ ಜಾಸ್ತಿ ಆಗ್ಯಾವ. ಮುಂಚೆ ಥರ ಇಡ್ಲಿ ದೋಸೆಗಿಂತ ಕಡಿಮೆ ಈಗ.
ಕಡಿಮೆ.
ವ್ಯಾಲ್ಯೂ.
ಹಾ
ಮುಂಚೆ ಆದ್ರೆ 6 ಗಂಟೆಗೆ ಓಪನ್ ಮಾಡಿ 9 ಗಂಟೆ ಕ್ಲೋಸ್ ಆಗಿರೋದು.
ಹಾ
ಈಗ ಹಂಗಿಲ್ಲ, ಬರೀ ಇವೆ ಟ್ವಿಸ್ಟರು, ಐಸ್ ಕ್ರೀಮು, ಗೋಲಾ ಆ ಥರದೇ ಜಾಸ್ತಿ.
ಹಾ, ಆ ಥರದ್ದೆಲ್ಲ ಜಾಸ್ತಿ ಆಗೋಗಿದೆ. ಹಾ,
ಫ್ಯಾಮಿಲಿ ಬಂದ್ರೆ ಒಂದು ಐಸ್ ಕ್ರೀಮ್ ತಿಂದ್ರೆ ಮುಗಿದ ಕತೆ, ಇಲ್ಲಿ ಊಟ ಮಾಡದೆ ಬಿಡ್ತಾರೆ ಮನೆ ಮನೆಗೆ ಅಷ್ಟೇ.
ಓಕೆ. ಆಮೇಲೆ ನಮ್ ಕನ್ನಡದವರೇ ಬಹಳ ಕಡಿಮೆ ಅಂತ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ರು.
ಹಾ, ಮುಂಚೆ ಕನ್ನಡದ ಜಾಸ್ತಿ ಇದ್ರೆ ಈಗ ಕಡಿಮೆ ಇದ್ದಾರೆ.
ಯಾಕೆ ಸರ್, ಅದಕ್ಕೆ ಏನ್ ಕಾರಣ ಅಂತ ಏನ್ ಹೇಳ್ತೀರಿ?
ಬರೀ ಇವಾಗ ಬಂದ್ವಲ್ಲ ಈಗ ಗೋಲಾ ಪಾಲ ಅದರಿಂದ ಕಡಿಮೆ.
ಹಾ, ಅವು ನಮ್ ಜನಕ್ಕೆ ಅವನು ಮಾಡಕ್ಕಾಗಲ್ಲ ಅಂತ.
ಮುಂಚೆ ಅವು ಹೋಗೋದಿಲ್ಲ, ಮಾಡೋದು ಇಲ್ಲ ಅವರು ಕಡಿಮೆ.
ಹಾ, ಗೊತ್ತಿಲ್ಲ ಅದ್ರದ್ದು.
ಅದ್ರ ಬಗ್ಗೆ ಮಾಡೋದು ಹೋಗೋದು ಇಲ್ಲ. ಬರೀ ಏನಿದ್ರೆ ಇಡ್ಲಿ ದೋಸೆ ಐಟಮು ಈ ಥರ ನಮ್ಮ ಇದ್ರಾಗ ಕರ್ನಾಟಕದವ್ರು.
ಹಾ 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 ಹಾ
ಈಗ ಅವ್ರ ಕಡೆಯಿಂದ ಬಿಹಾರ್ ಕಡೆಯಿಂದಲೇ ಬಂದ್ಬಿಡ್ತಾರೆ ಅವ್ರಿಗೆ ಸ್ಟಾಪು.
ಹಾ,
ಈಗ ಐಸ್ ಕ್ರೀಮ್ ಹಾಕೋದು ಇವರೆಲ್ಲ 15 ವರ್ಷದಿಂದ ಇದ್ದಾರೆ ನಮ್ಮ ಜೊತೆ.
ಹೌದಾ? ಓಕೆ. ಹಾ
ಇವರು ಅವನು ಒಂದೆಲ್ಲ 10 ವರ್ಷ ಅವನು ಒಬ್ಬಟ್ಟು ಮಾಡೋನು ಅವನು, ಇವರೆಲ್ಲ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ ಇಲ್ಲಿ ಅವರು.
ಹಾ ಹಾ, ಹೌದಾ?
ಇದೇ ಐಟಮ್ ನಮ್ಮ ಐಟಮ್ ಸೆಟ್ ಆಗ್ಯಾರೆ.
ಓಕೆ. ಹಾ,
ಈಗ ಒಂದು 5 ವರ್ಷದ ಹಿಂದೆ ಬಂದರೆಲ್ಲ ಅದು ಐಸ್ ಕ್ರೀಮ್ಗೆಲ್ಲ ಇದೊಂದು ಎಲ್ಲ ಸೇರ್ಕೊಂಡ್ಬಿಟ್ಟು ಈಗ ಇತ್ತೀಚೆಗೆ 5 ವರ್ಷದಿಂದ ಈ ಥರ ಎಷ್ಟು ಗಾಡಿಗಳಾಗಿರೋದು, ಮುಂಚೆ ಇರಲಿಲ್ಲ.
ಹಂಗ್ ಮಾಡ್ತಾ ಇದಾರೆ. ಹಾ, ಎಲ್ಲ ಸೇರ್ಕೊಂಡ್ಬಿಟ್ಟಿದೆ ಈಗ. ಇರ್ಲಿಲ್ಲ.
ಮುಂಚೆ 4-5 ಹೋಟ್ಲ್ ಇದ್ದದ್ದು ಅಷ್ಟೇ.
ಹಾ ಹಾ ಹಾ, ಓಕೆ.
ಆ ಒಂದು ಎರಡು ಹೋಟ್ಲಲ್ಲಿ ಮಾತ್ರ ಪಾವ್ ಬಜ್ಜಿ ಇದ್ದಿದ್ದು.
ಹಾ
ಈಗ ರೋಡಲ್ಲಿ ಒಂದು 8-10 ಪಾವ್ ಬಜ್ಜಿ ಸಿಗುತ್ತೆ ನಿಮ್ಗೆ.
ಹಾ ಹಾ
ಟ್ವಿಸ್ಟರ್ ಒಂದೇ ಇದ್ದಿದ್ದು ಅವಾಗ. ಈ ಟ್ವಿಸ್ಟರ್ ಒಂದೇ, ಅದು ಅವ್ರ ಹೆಸರೇನೋ ಬರುತ್ತೆ, ಈ ಜೈನರ ಚಟ್ನೀಸ್ ಕಾರ್ನರ್ ಟ್ವಿಸ್ಟರ್ ಒಂದೇ ಮಾಡಿದ್ದವರು ಫಸ್ಟು.
ಹಾ, ಫಸ್ಟು ಇಲ್ಲಿ.
ಅವರೊಬ್ಬರೇ ಇದ್ದಿದ್ದು ಈ ರೋಡ್ಗೆ.
ಹಾ, ಈಗಲಿದಾರ ಅವರು?
ಇಲ್ಲ ಇಲ್ಲ, ಈಗ ಖಾಲಿ ಮಾಡ್ಕೊಂಡ್ರು, ಅವಾಗಲೇ ಖಾಲಿ ಮಾಡ್ಕೊಂಡ್ರು.
ಹಾ, ಓಕೆ. ಅವರಿಂದ ಶುರುವಾಗಿದ್ದು ಇದು ಇಷ್ಟು ಬೆಳೆದಿದೆ.
ಎಷ್ಟು
ಈಗ ಹೇಳಿ, ನಮಗಂತೂ ಈ ಸ್ಯಾಟರ್ಡೆ ಸಂಡೇ ಈ ಕ್ರೌಡ್ ಸೇರುತ್ತೆ, ಇಷ್ಟು ಜನ ಅಂತೂ ನೀವು ಡೈಲಿ ಮೇಂಟೈನ್ ಆಗ್ಲೇಬೇಕು.
ಆಗ್ಲೇಬೇಕು.
ಹೇಗೆ ಮೇಂಟೈನ್ ಮಾಡ್ತೀರಿ ಅವತ್ತಿನ?
ಅದು ಶನಿವಾರ ಭಾನುವಾರದ ವ್ಯಾಪಾರದಲ್ಲಿ ಮೇಂಟೈನ್ ಮಾಡ್ಬೇಕು. ಶನಿವಾರ ಭಾನುವಾರ ಹೊಡ್ತಾ ಬಿತ್ತಂದ್ರೆ ಮುಗೀತ್ ಕತೆ.
ಓ ಹೋ ಹೋ.
ಗೌರ್ಮೆಂಟ್ ಹಾಲಿಡೇ ಶನಿವಾರ ಭಾನುವಾರ, ಈ ಹಬ್ಬ ಹರಿ, ಈ ಥರ ಗಣೇಶನ ಹಬ್ಬ, ಗೌರಿ ಹಬ್ಬ, ಬಕ್ರೀದ್ದು, ಕ್ರಿಶ್ಚಿಯನ್ಸ್ ಹಬ್ಬ, ಆ ಥರ ಬಂದಾಗ ಹೊಡೆದಾಕ್ಬೋದು ವ್ಯಾಪಾರ.
ಹಾ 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 ಹಾ.
ಇಲ್ಲ ಅಂದ್ರೆ ಇಲ್ಲ, ಮಳೆ ಬತ್ತಂದ್ರೆ ಹೊಗೆ.
ಈಗ ಹಾ ಹಾ,
ಕರಿ ಬಿಳಿ ಗೋವಾ ಮ್ಯಾಂಗೋ ಚಿತ್ರಾನ್ನ.
ಅದು ಬೇಡನಾ?
ಹೇಳಿ ಸರ್.
ಹೌದ್ರಿ, ಗದಗ ಹತ್ರ ಕಣಿ.
ಎಲ್ಲಿ?
ತಮ್ಮ ಹೆಸರು ಸರ್?
ಜಗದೀಶ್ ಅಂಗಡಿ ಅಂತ,
ಓಕೆ, ಯಾವೂರು ಸರ್?
ಲಕ್ಷ್ಮೇಶ್ವರ್, ಗದಗ್.
ಲಕ್ಷ್ಮೀಶ್ವರ, ನಮ್ಮ ಕಡೆಲ್ಲ ಅವ್ರು.
ಹೌದು,
ಹೇಳ್ರಿ, ಇಲ್ಲಿ ವಿವಿ ಪುರಮಲ್ಲಿ ಏನ್ ಮಾಡ್ತಾ ಇದೀರಿ?
ಅಲ್ಲಿ ಪ್ರತಿ ಶನಿವಾರ ಬರ್ತೀನಿ ನಾನು, ಬರ್ತೀನಿ.
ಪ್ರತಿ ಶನಿವಾರ ಕಾಯಂ?
ಅಂದರೆ ಬೆಂಗಳೂರಲ್ಲೇ ಇರೋದು, ಪ್ರತಿ ಶನಿವಾರ ಇಲ್ಲಿ ಬಂದು ಹೋಗ್ತೀನಿ.
ಹಾ ಹಾ, ಹಾಗಾದ್ರೆ ಪ್ರತಿ ಶನಿವಾರ ಬರೋದ್ರಿಂದ ನಿಮ್ಗೆ ಇದ್ರೆಲ್ಲ ಪರಿಚಯ ಇದೆ.
ಇದೆ ಇದೆ.
ಏನೇನ್ ವಿಶೇಷ ಇಲ್ಲಿ ಹೇಳ್ಬಿಡ್ರಿ, ಬರೋರ್ಗೆ ಅನುಕೂಲ ಆಗುತ್ತೆ.
ಇಲ್ಲಿ ದೋಸೆ ಚೆನ್ನಾಗಿ ಸಿಗುತ್ತೆ, ಆಮೇಲೆ ಅಲ್ಲಿ ಜಾಮೂನ್ ಚೆನ್ನಾಗಿ ಸಿಗುತ್ತೆ.
ಹಾ ಹಾ, ಜಾಮೂನು.
ಜಾಮೂನ್ ಅಲ್ಲೊಂದು ಚಂದ್ರ ಸ್ವೀಟ್ಸ್ ಅಂತ ಇದೆ.
ಹಾ, ಓಕೆ.
ತದನಂತರ ಅಲ್ಲಿ ಮೇಲ್ಗಡೆ ಹೋದರೆ ಅಲ್ಲೊಂದು ದೋಸೆ ಚೆನ್ನಾಗಿದೆ.
ಹಾ
ತುಂಬ ಐಟಮ್ ಚೆನ್ನಾಗಿದೆ, ಇಂಥದ್ದು ಅಂತ ಹೇಳಂಗಿಲ್ಲ.
ಹಾ, ಕೊರತೆನೇ ಇಲ್ಲ.
ಇಲ್ಲ, ಯಾವುದೋ ಒಂದು ಹೆಚ್ಚು ಒಂದು ಕಡಿಮೆ ಅಂತ ಹೇಳಂಗಿಲ್ಲ.
ಹಾ ಹಾ, ಟೇಸ್ಟು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ, ಅಫೋರ್ಡಬಲ್ ಇರುತ್ತೆ.
ರೇಟ್ ಬಗ್ಗೆ ಏನ್ ಹೇಳ್ತೀರಿ ಸರ್? ರೇಟ್
ಕಾಮನ್ ಮನೆಗೆ ಅಫೋರ್ಡಬಲ್ ಇರುತ್ತೆ.
ಹೌದಾ? ಓಕೆ ಓಕೆ, ಹಂಗಾರೆ ಎಲ್ಲಾರು ಬರ್ಬೋದು ಇಲ್ಲಿ.
ಬರ್ಬೋದು. ನಾನು ಇವತ್ತಲ್ಲ 20 ವರ್ಷದಿಂದ ಬರ್ತಾ ಇದ್ದೀನಿ ಇಲ್ಲಿಗೆ.
ಓ ಹೋ ಹೋ, ಅವಾಗಿಂದ ನೋಡ್ತಾ ಇದ್ದೀರಿ ನೀವು?
ಹೌದು.
ಹಾ,
ಈ ಫುಡ್ ಸ್ಟ್ರೀಟ್ ಆಗೋಕ್ಕಿಂತ ಮುಂಚೆಯಿಂದನೂ ಬರ್ತಾ ಇದೆ. ಇದು ಫುಡ್ ಸ್ಟ್ರೀಟ್ ಅಂತ ಇರಲಿಲ್ಲ ಮೊದಲು, ಇರಲಿಲ್ಲ.
ಓಕೆ. ಹಾ, ಮತ್ತೆ ಅವಾಗ ನೋಡಿದ್ಕೆ ಈಗ ನೋಡಿದ್ಕೆ ಏನ್ ಅನ್ಸುತ್ತೆ?
ಇವಾಗ ಸ್ವಲ್ಪ ಹೆಲ್ತಿ ಹೈಜಿನಿಕ್ ಆಗಿದೆ.
ಹಾ, ಇರ್ಲಿಲ್ಲ.
ಅವತ್ತು ಅಷ್ಟೊಂದು ಹೈಜಿನಿಕ್ ಆಗಿ ಇರಲಿಲ್ಲ.
ಹಾ, ಇವತ್ತು ಚೆನ್ನಾಗಿ.
ಇವಾಗ ಅವತ್ತಿನಿಗೆ ಇವತ್ತಿಗೆ ಕ್ವಾಲಿಟಿ ಆಗಲಿ ಹೈಜೀನ್ ಆಗಲಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಹಾ ಹಾ, Thank you sir, thank you, thank you. Unique idea ಏನಂದ್ರೆ ಗೆಳೆಯರು ಎಲ್ಲರೂ ಕಲಿಬೇಕು. ನಾವು ನೀವು ಎಲ್ಲರೂ ಸರಿ ದೋಸೆ ಅಂತ ಕೂಗ್ತಾ ಇದ್ರೆ ಎಲ್ಲರ ಕಣ್ಣು ಇಲ್ಲೇ ಬೀಳುತ್ತೆ. ಅದು ಬಿಸ್ನೆಸ್ ಗುಟ್ಟು ಕೂಡ. ಆಮೇಲೆ ಒಂದು ಹುಮ್ಮಸ್ ಹಿಂಗೆ ಎದ್ದು ಬರ್ಬೇಕು. ಅದಕ್ಕೆ ಈ VV Puram ಅಲ್ಲಿ ಎಂಟ್ರಿ ಇಟ್ಟ ತಕ್ಷಣ ಮೊದಲಿಗೆ ಸಿಗೋದು ಈ ಹೋಟ್ಲು. ಅದ್ಭುತವಾಗಿ ಇಲ್ಲಿ ಅವರೆಕಾಳು ದೋಸೆ ಅದು ಇದು ಎಲ್ಲವೂ ಸಿಗುತ್ತೆ. ಬನ್ನಿ, ಅದ್ರದ್ದು ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಏನಿದೆ ಅಂತ ತೋರಿಸ್ತೀನಿ ನಿಮಗೆ. VV Puram Ganga ಹೋಗ್ತಾ ಹೋಗ್ತಾ ಬೇಕಾದಷ್ಟು ಕತೆಗಳು ನಿಮ್ಗೆ ಸಿಗುತ್ತೆ. ನಡ್ರಿ ಹೋಗೋಣ, ಎಲ್ಲೆಲ್ಲಿ ಏನೇನಿದೆ ತೋರಿಸ್ತೀನಿ ಬರ್ರಿ.
ಸರ್ ಬಾದಾಮ್ ಹಾಲು, ಬರೀ ಹಾಲು ಬರುತ್ತೆ, ಅದ್ರ ಜೊತೆ ಫೇನಿ ಬರುತ್ತೆ ಅಥವಾ ಚಿರೋಟಿ ಬರುತ್ತೆ.
ಬಾದಾಮ್ ಹಾಲು,
ಫೇನಿ ನಮ್ಮ ಬೆಸ್ಟ್ ಸೆಲ್ಲಿಂಗು.
ಓಕೆ. ಹಾಂ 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 ಇಲ್ಲಿ ಬಾ ಹಿಂಗ.
Roller coaster ice cream, roller coaster ice cream.
ಹಾ, Roller coaster ice cream. Okay. ಹಾ ಹಾ, ಕೈಸೆ ಬನಾತ ಬನ. ಓಕೆ ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ರಾಜು,
ರಾಜು. ಯಾವ್ರಿ ನಿಮ್ದು?
ಬಿಹಾರ.
ಬಿಹಾರದಿಂದ ಬಂದಿದ್ದೀರಿ.
ಹೌದು, ಆಯಿತು, 15 ವರ್ಷ ಮೇಲೆ ಆಯಿತು.
ಯಾವಾಗ ಬಂದ್ರಿ? 15 ವರ್ಷ ಮೇಲೆ ಆಯ್ತು ಇದೇ ಜಾಗ.
ಹಾಂ ಸರ್.
ಓಕೆ. ಬಿಹಾರದಲ್ಲಿ ಇದನ್ನ ಮಾಡಿದ್ರೆ ನಡೀತಿರ್ಲಿಲ್ವನ್ರಿ?
ಬಿಹಾರ್ಲೇ ನಡೆಯಲ್ಲ, ಅಲ್ಲೇ ತಿನ್ನಲ್ಲ.
ಯಾಕ್ರಿ
ಇದು ತಿಂತಾರ, ಕಡಿಮೆ ರೇಟ್ ಕೊಡ್ತಾರ.
ತಿನ್ನುದಿಲ್ಲ? ಕಡಿಮೆ ರೇಟ್ ಕೊಡ್ತಾರೆ.
ಹೌದು ಹೌದು.
ಓಕೆ, ಇಲ್ಲಿ ಹೆಂಗ್ ಮಾಡ್ತಾ ಇದೀರಿ ಇದನ್ನ?
ದುಷ್ಟರ್ ಪಾಪರ್ ಮಾಡ್ತಾ ಇದ್ದೀನಿ.
ಹಾ, ಹೆಂಗ ರೇಟ್ ಏನ್ರಿ?
ಅದೇ 50 ರೂಪಾಯಿ ಅಂತ.
50 ರೂಪಾಯಿಗೊಂದು. ಅಲ್ಲಿ ಆದ್ರೆ ಇನ್ನೂ ಕಡಿಮೆ ಕೇಳ್ತಾರ ಇದನ್ನ, ಲಾಭ ಬರಂಗಿಲ್ಲ.
ಹಾಂ, ಅದಕ್ಕೆ ಬರಲ್ಲ ಅಷ್ಟು.
ಹಾ, ಅದಕ್ಕ ಅವಾಗ ಬಿಟ್ಟು ಬಂದ್ಬಿಟ್ರಿ.
ಹಾಂ,
ಏನ್ ಅನ್ಸುತ್ತೆ ಕರ್ನಾಟಕಕ್ಕೆ ಬಂದಿದ್ದೀರಿ, ಚೆನ್ನಾಗಿದೆ.
ಚೆನ್ನಾಗಿದೆ ಕರ್ನಾಟಕ. ಹಾಂ,
ನೀವು ಬಹಳ ಖುಷಿ ಆಗತ್ತೆ ನಿಮ್ ಜೊತೆ ಮಾತಾಡಿರಿ, ಕನ್ನಡ ಕಲ್ತ್ ಬಿಡಿರಲ್ಲ ಅದಕ್ಕೆ.
ಹೌದು ಹೌದು ಹೌದು.
ಹಾ
ಫಸ್ಟ್ ನಾವು ವಾಸವಿಲಿ ಮಾಡ್ತಾ ಇದ್ದೀನಿ, ವಾಸವಿ ಕಾಂಡಿ ಮಿಸ್ಲಿ ಮಾಡ್ತಾ ಇದ್ದೀನಿ ಫಸ್ಟ್.
ಹಾ, ಗಾಂಡಿಮೆಂಟ್ಸಲ್ಲಿ ಮಾಡ್ತಾ ಇದ್ರಿ.
ಹಾಂ, ವಾಸವಿ
ಹಾ ಹಾ, Okay.
50. ವಾಸ್ವಿಲೆ ಮಾಡ್ತಾ ಇದ್ದೀನಿ ಫಸ್ಟ್. ಇಡ್ಲಿ, ದೋಸೆ, ರೈಸ್, ಪರೋಟ, ಸಾಂಬಾರ್, ರಸಮ್ ಎಲ್ಲ.
ಹಾ ಹಾ ಹಾ, ಇದನ್ನ ಯಾವಾಗ ಮಾಡ್ಕೊಂಡ್ರಿ?
ಇವಾಗ ನಮಗೆ ಒಂದು ವರ್ಷ ಆಯಿತು ಇದು.
ಒಂದು ವರ್ಷ ಆಯ್ತು.
ಹಾಂ,
ಹಾ, ಹೆಂಗ್ ನಡೆಯುತ್ತೈತೆ?
ಆಗ್ತಾ ಇದೆ ಸ್ವಲ್ಪ ಸ್ವಲ್ಪ.
ಹಾ ಹಾ, ಬಂಡವಾಳ ಎಷ್ಟು ಹಾಕಿದಿರಿ ಇದಕ್ಕೆ?
ಬರ್ತಾರೆ ಸರ್, ಬಂಡವಾಳ ಹಾಕ್ತಾರ, ಅರ್ಧ ಅರ್ಧ ಬಂಡವಾಳ ಬರುತ್ತಾರೆ, ಅರ್ಧ ಲಾಭ ಬರುತ್ತೆ.
ಹಾ ಹಾ, ಅರ್ಧ ಲಾಭ ಬರುತ್ತೆ. ದಿವಸ ಎಷ್ಟು ಆಗುತ್ತೆ ಬಿಸ್ನೆಸ್?
ಇವಾಗ ಕಡಿಮೆ ಇದೆ, ಮಳೆಗೋಡೆಗೆ ಕಡಿಮೆ ಇದೆ.
ಈಗ ಕಡಿಮೆ ಇದೆ. ಹಾ, ಅಂದಾಜು
ಮಳೆಗೋಡೆ 2000 3000.
2000 3000. ಎಷ್ಟು ತಾಸಿಗೆ?
ಸರ್
ಎಷ್ಟು ಗಂಟೆಗೆ ಬರ್ತೀರಿ ಇಲ್ಲಿಗೆ?
4 ಗಂಟೆ,
4 ಗಂಟೆಗೆ. ಎಷ್ಟು ಗಂಟೆವರೆಗೆ ಇರ್ತೀರಿ?
ರಾತ್ರಿ 12 ಗಂಟೆ ತನಕ.
12 ಗಂಟೆವರೆಗೆ.
ಹೌದು ನೋಡಿ.
ಓಕೆ, ಸೂಪರ್.
ಪಾಪಡ್ ಮಸಾಲೆ
ಹ್ಮ್ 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 ಇದು ಯಾವ್ದ್ರಲ್ಲೇ ಇದು ಮಾಡೋದು?
ತಿಂತೀರಾ? ಪಾಪಡ್ ಮಸಾಲೆ ಹಾಕ್ಲಾ? ಮೈದಾ, ಅಕ್ಕಿ,
ಮೈದಾ, ಅಕ್ಕಿ, ಆಮೇಲೆ
ಇದು ಉದ್ದಿನ ಬೇಳೆ, ದಾಲ್ ದಾಲ್
ಹಾ ಹಾ ಉದ್ದಿನ ಬೇಳೆ. ಆ ಹಿಟ್ಟು ಕಲಸಿ ಆಮೇಲೆ ಏನ್ ಮಾಡೋದು ಅದನ್ನ?
ಮಾಡಿಬಿಟ್ಟು ಬಿಸಿಲಲ್ಲಿ ಹಾಕ್ತೀನಿ.
ಬಿಸಿಲಿಗೆ ಒಣಗಿಸ್ತೀರಿ ಜಿ, ಇದು ಹಪ್ಪಳ ತರ ಮಾಡಿ.
ಪಾಪಡ್ ತೋರ್ಸಪ್ಪ. ಹಾಂ
ಹಾ ಓಕೆ, ಆಮೇಲೆ ಇದನ್ನ ಕರೆದ್ರೆ ಆಯ್ತು, ಹಿಂಗ್ ಬರುತ್ತೆ.
ಹಾಂ
ಓಕೆ, ಓ ಹಿಂಗಿರುತ್ತೆ.
ಹಾಂ, ಹಿಂಗೆ ಇರೋದು.
ಓಕೆ, ಹಾ ಸೂಪರ್.
ಹಾ, ವಿಜಯಲಕ್ಷ್ಮಿ.
ನಿಮ್ಮ ಹೆಸರು? ವಿಜಯ್. ಎಲ್ಲಿಂದ ಬರ್ತಾ ಇದ್ದೀರಿ?
ನಾವು ಇಲ್ಲಿ ಯಾವುದು ಪದ್ಮನಾಭ ನಗರ್.
ಪದ್ಮನಾಭ ನಗರದಿಂದ.
ಹಾ,
ಹೇಳಿ, ಫುಡ್ ಸ್ಟ್ರೀಟಿಗೆ ಬಂದಿದ್ರಿ, ಏನ್ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ ಎಲ್ಲ.
ತುಂಬಾ ಚೆನ್ನಾಗಿದೆ.
ಹಾ, ಬೇಕರಿಯಲ್ಲೆಲ್ಲ ಚೆನ್ನಾಗಿದೆ.
ಹಾ, ಏನೇನ್ ತಿಂದ್ರಿ, ಏನೇನ್ ಸೌದ್ರಿ?
ನಾವು ಇದನ್ನು ಟ್ವಿಸ್ಟರ್ ತಿಂದ್ವಿ, ಆಮೇಲೆ ಪಾನಿಪುರಿ, ಆಮೇಲೆ
ಹಾ,
ಹೋಳಿಗೆ.
ಹೋಳಿಗೆ. ಇವಾಗ ಹೋಳಿಗೆ.
ಓ ಫ್ಯಾಮಿಲಿ ಎಲ್ಲ ಬಂದಿದ್ದೀರಿ.
ಹಾ, ನಮ್ಮ ಮನೆಯವರು ನನ್ನ.
ಓಕೆ. ಹಾ, Saturday Sunday ರಜಾ ನಿಮಗೆ ಅಲ್ವಾ?
ಹೌದು ಹೌದು, ಶನಿವಾರ ಭಾನುವಾರ ಅದೇ ಫ್ಯಾಮಿಲಿ ಜೊತೆಗೆ ಎಂಜಾಯ್ ಮಾಡಕ್ ಅದೇ 2 ದಿನ ಬರುತ್ತೆ, Saturday Sunday.
ಏನ್ ಅನಿಸ್ತಾ ಇದೆ? ಹಾ
So ಅದಕ್ಕೆ ಬಂದ್ಬಿಟ್ಟು ಎಲ್ಲ ಅವ್ರಿಗೆ ಏನ್ ಮಾಡ್ಬೇಕು ಎಂಜಾಯ್ಮೆಂಟ್ ಮಾಡಿ ಮನೆಗೆ ಹೋಗ್ತೀವಿ.
ಹಾ, ಆಮೇಲೆ ಒಂದ್ ಕಡೆ ಎಲ್ಲ ಸಿಗುತ್ತೆ ಅಲ್ವಾ?
ಹೌದು, ಒಂದೇ ಕಡೆ ಎಲ್ಲ ಸಿಕ್ಬಿಡುತ್ತೆ, ಒಂದ್ ಕಡೆ
ಅದೊಂದ್ ಖುಷಿ.
ವೆರೈಟಿ ಇದೆ, ಚೆನ್ನಾಗಿದೆ.
ಎಲ್ಲ ಸಿಗುತ್ತೆ.
Okay, thank you. ಏನ್ ಪುಟ್ಟ ಎಷ್ಟ್ ಚಂದ ಐತಪ್ಪ, ನನ್ ದೃಷ್ಟಿನೇ ಬೆಳಂಗಿದೆಯಲ್ಲ ಅದಕ್ಕೆ.
Thank you sir.
ಏನ್ ಹೆಸರು?
Tamanvi.
Tamanvi. ನಿನ್ನ ಹೆಸರು ಪುಟ್ಟ?
ಸಾನ್ನಿಧ್ಯ.
ಏನಿದು?
ಸಾನ್ನಿಧ್ಯ.
ಸಾನ್ನಿಧ್ಯ. ಏನ್ ತಿಂತಾ ಇದೀಯಾ ನೀನು?
ಕೇಕ್.
ನನಗ್ ಕೊಡಲ್ವಾ? <laughs> Okay, thank you.
Thank you sir, ತುಂಬಾ ಖುಷಿ
ನಮ್ಮ
ನಮ್ಮ ತಂದೆಯವರು
ಆಗದೆ. ಹಾ,
ಹಾ
ಇವಾಗ ಮನೆಯಿಂದ ಬರ್ಬೇಕಾದ್ರೆ
ನಿಮ್ದು ಒಂದ್ ಬೆಳಿಗ್ಗೆ ಹಚ್ಚಿದ್ರೆ ಚಾನಲ್ದು ನೈಟ್ ಮಟ್ಟ ಅದೇ ನಿಮ್ದೆ ಯಾವ್ದು
ಹಾ ಯಾವುದು?
ನಮ್ಮ
Badukina Butthi.
Badukina Butthi. ಹಾ, ಬನ್ರಿ ಊಟ ಮಾಡೋಣ, ಬನ್ರಿ ಊಟ ಮಾಡೋಣ.
ತಂದೆಯವರು.
<laughs>
ಭಾಳ ಮಂದಿ ಆಗ್ರಿ ಎಷ್ಟು ತುಂಬ ಅವ್ರಿಗೆ ತುಂಬಾ ಫೇವ್ರೇಟ್, ಅವ್ರದ್ದು ಬಿಗ್ ಫ್ಯಾನ್ ಅಂತ ಹೇಳ್ಬೋದು. ಅದು ತುಂಬಾ ಚೆನ್ನಾಗಿದೆ.
Okay, thank you, thank you. ಅವ್ರನ್ನ ಕೇಳಿದೆ ಅಂತ ಹೇಳಿ.
ಓ, ಹೇಳ್ತೀವಿ.
Thank you, thank you very much. Thank you sir, thank you, thank you.
Thank you sir, thank you.
ಹಾ ಹಾ, ನಿಮ್ಮ ಹೆಸರು ರೀ?
ಬ್ಯಾಟ್ರಿ ಮನೇಲಿ ಐತೆ, ಇನ್ನ ಬರತ್ತೆ. ನಾನು ಗಣೇಶ್ ಅಂತ.
ಹಾ, ಯಾವಾಗಿಂದ ಮಾಡತ್ತೀರಿ ಇದು?
ನಾ ಇಲ್ಲಿ 7 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
7 ವರ್ಷ. ಪಾನ್ ಒಂದೇ?
ಬೇಡ ಬಂದೇನೆ ಸರ್,
ಹೌದಾ, ಮತ್ತೆ ಬೇರೆ ಏನಿಲ್ಲ?
ಬೇರೆ ಏನಿಲ್ಲ.
ಇದು ಹೇಳ್ರಿ, ಇದು ಅಭ್ಯಾಸ ಹೆಂಗ್ ಕಲ್ತ್ರಿ, ಇದು ಹೆಂಗ್ ಬಂತ್ರಿ ಇದು?
ನಾವು ಊರಿಂದ ಬಂದ ಗಾರ್ಮೆಂಟ್ಸಲ್ಲಿ ಫಸ್ಟ್ ಮೊದಲು ಕೆಲಸ ಮಾಡ್ತಾಯಿದ್ದೇವೆ ಗಾರ್ಮೆಂಟ್ಸಲ್ಲಿ.
ಗಾರ್ಮೆಂಟ್ ಅಲ್ಲಿ? ಹ್ಞೂನ್ರಿ.
ಈ ಮದುವೆ ಚೌಟ್ರಿಯಲ್ಲಿ ಸ್ವಲ್ಪ ಒಂದು ಹೋಗೋವಾಗ ಅಭ್ಯಾಸ ಬಂದುಬಿಟ್ಟಿದ್ದೀವಿ.
ಹಾ
ಆವಾಗ ನಮ್ಮ ಮನೇಲಿ ಖರ್ಚಿಲ್ಲ, ಡೈಲಿ ಮದುವೆ ಆರ್ಡ್ರ್ ಇರಲ್ಲ.
ಹಾ
ಆವಾಗಿಂದ ಇಲ್ಲಿ ಒಂದ್ಸತಿ ಬಂದರೆ ಸ್ವಲ್ಪ ಜನ ಇಲ್ಲಿ ನಿಂತಿದ್ದು ಊಟಕ್ಕೆ, ಆವಾಗ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಸ್ವಲ್ಪ ಖರ್ಚು ಗಿರ್ಚಿಗೆ ಸಿಗ್ತಾಯಿದೆ.
ಹಾ, ಹೌದಾ? ಅಂದ್ರೆ ಗಾರ್ಮೆಂಟ್ ಬಿಟ್ರಿ, ಪಾನ್ ಹಿಡ್ಕೊಂಬಿಟ್ರಿ.
ಹೌದು ಸರ್.
ಹಾ ಹಾ ಹಾ
20, 20 ರೂಪಾಯಿ.
ಹಾ. ಏನೇನ್ ಪಾನ್ ರೀ ಇವು?
ಇದು ಚಾಕ್ಲೇಟ್ ಬೇಡ ಸರ್ ಇದು.
ಇದು ಚಾಕ್ಲೇಟ್ ಅಲ್ಲೇ ಪಾನ್.
ಹೌದು ಸರ್.
ಓಕೆ. ಹಾ, ಮತ್ರಿ?
ಒಳಗಡೆ ಗುಲ್ಕಂದಿ ಇರತ್ತೆ, ಮೇಲ್ಗಡೆ ಚಾಕ್ಲೇಟ್ ಇರತ್ತೆ ಸರ್.
ಹಾ, ಒಳಗಡೆ ಗುಲ್ಕನ್ ಇರುತ್ತೆ, ಮೇಲ್ಗಡೆ ಚಾಕ್ಲೇಟ್ ಇರುತ್ತೆ.
ಹೌದು
ಹುಡುಗರಿಗೆ ಮಸ್ತ್ ಇವ, ಚಾಕ್ಲೇಟ್ ತಿಂದಂಗ ಆಗತ್ತೆ.
ಹೌದು ಹೌದು ಸರ್.
ಹಾ ಹಾ, ಓಕೆ.
ತಗೊಳ್ಳಿ ಸರ್.
ಇದು ಸರ್
ಇದು ಮಾಮೂಲಿ ಬೇಡ ಸರ್.
ಮಾಮೂಲಿ ಬಿಡ, ಅದು ಮಾಮೂಲಿ ಬಿಡ.
ಇದು ಎಲ್ಲ ಸೇಮ್ ಇನ್ನೂ ಮಾಡ್ತಾಯಿದ್ದೀನಿ.
ಹಾ, ಹೆಂಗಿವು?
20 ರೂಪಾಯಿ ಒಂದು ಸರ್.
20 ರೂಪಾಯಿ ಒಂದು, ಎಲ್ಲ 20 ರೂಪಾಯಿನೇ.
ಅದು ಚಾಕ್ಲೇಟ್ 40 ಸರ್.
ಚಾಕ್ಲೇಟ್ 40. ಓಕೆ. ಈ ಸೆಟಪ್ ಮಾಡಿರಲ್ಲ, ಈ ಬಾಕ್ಸ್ ಇದ್ರೊಳಗಡೆ ಎಲ್ಲ ಇಟ್ಕೊಂಡ್ ಬಂದ್ಬಿಡ್ತೀರಿ?
ಬರೀ ಬಾಕ್ಸ್ ಮಾಡಿದ್ದೀನಿ, ಸ್ವಲ್ಪ ಹೈಟ್ ಹಾಕ್ಬೇಕಾದ್ರೆ ಅದಕ್ಕೋಸ್ಕರ ಮಾಡಿಸಿದ್ದೀನಿ.
ಹಾ, ಚೆನ್ನಾಗ್ ಮಾಡಿದಿರಿ, ಇದು ಪಾನಿಗೋಸ್ಕರನೇ ಮಾಡಿದಿರಿ. ಈ Light ಇಟ್ರಿ ಇದ್ರಾಗ.
Thank you sir. ಹಾಂ, ಲೈಟ್ ಬರುತ್ತೆ ಸರ್.
ಓಕೆ. ಹಾ ಹಾ ಹಾ.
ಏನೋ ಟೈಮ್ ಐತೆ, ಅರ್ಧ ಗಂಟೆ ಐತೆ.
ಬಂಡವಾಳ ಎಷ್ಟು ಹಾಕ್ತೀರಿ ದಿವಸ? ದಿವಸ ಬಂಡವಾಳ ಎಷ್ಟು ಹಾಕ್ತೀರಿ?
ಆವಾಗ ಸರ್, ಯಾವಾಗಿಂದ ನಾವು ಬಂಡವಾಳ ನಾವು ವ್ಯಾಪಾರ ಯಾವಾಗ ಚೆಕ್ ಮಾಡಿಲ್ಲ.
ಹಾ,
ಒಂದು ವ್ಯಾಪಾರ ಆಗ್ತಾ ಇದೆ, ಜೀವನ ನಡ್ತಾ ಇದೆ.
ಜೀವನ ನಡೀತೆ.
ಡೈಲಿ ವ್ಯಾಪಾರ ಮಾಡೋದು, ಡೈಲಿ ಖರ್ಚಾಗತ್ತೆ.
ಹಾ ಹಾ ಹಾ, ಹಂಗೆ.
ಹಂಗೆ ದಿವಸ ವ್ಯಾಪಾರ ಮಾಡೋದು, ದಿವಸ ತಿನ್ನೋದು.
ಹಾ, ಯಾವ ಊರು ಮೂಲ ನಿಮ್ದು?
ನಾವು ವಾರಾಣಸಿ, ಉತ್ತರ ಪ್ರದೇಶ್.
ಉತ್ತರ ಪ್ರದೇಶ್. ಹಾ, ಮಕ್ಳು ಎಷ್ಟು ಜನ ನಿಮ್ಗೆ?
ನಮ್ಮ 3 ಜನ ಇದ್ದಾನೆ.
ಏನ್ ಮಾಡ್ತಾರೆ ಅವರು?
2 ಜನ ವೇದ ಕಲಿತಾ ಇದ್ದಾನೆ.
ವೇದ ಕಲಿತಾ ಇದ್ದಾರೆ.
ಹೌದು.
ಓ ಹೋ ಹೋ. ಹಾ, ಎಲ್ಲಿ?
ಇಲ್ಲಿ ಗುರೂಜಿ ಆಶ್ರಮ ಹತ್ರ ಶ್ರೀ ರವಿಶಂಕರ್ ಗುರೂಜಿ, ಕನಕಪುರ ರೋಡು.
ಹಾ
ಒಂದು ಹೆಣ್ಮಗು BBA ಮಾಡ್ತಾ ಇದ್ದಾನೆ, ಒಂದು ಮಗು 10ನೇ ಕ್ಲಾಸ್ SLC ಹೋಗ್ತಾ ಇದ್ದಾನೆ.
ಹಾ ಹಾ. ವೇದ ಕಲ್ಸ್ಬೇಕಂತ ಹೆಂಗ್ ಬಂದಿದ್ದು ನಿಮ್ಗೆ? ಮಕ್ಕಳೇ ಕೇಳಿದ್ರ ನೀವು?
ನಾವು ಬ್ರಾಹ್ಮನ್ಸು, ನಾಳೆ ನಾವು ಬ್ರಾಹ್ಮನ್ಸ್ ನಾಳೆ ಒಂದು ರೀತಿ ಇರತ್ತೆ, ಗೊತ್ತಿರತ್ತೆ ನಾವು ಬ್ರಾಹ್ಮನ್ಸ್ ಅಂತ.
ಹಾ ಹಾ
ಈಗ ಕೆಲವರು ಬ್ರಾಹ್ಮನ್ಸಲ್ಲಿ ಗೊತ್ತಾಗಲ್ಲ ಯಾವ ಬ್ರಾಹ್ಮನ್ಸ್ ಐತೆ. ಬ್ರಾಹ್ಮನ್ಸ್ ಅಂದರೆ ಒಂದು ವ್ಯಾಲ್ಯೂ ಇರಬೇಕು ಹಂಗೆ ಸರ್.
ಹಾ, ಹಂಗಾಗಿ ವೇದ ಕಲಿತಾ ಇದ್ದಾರೆ ಮಕ್ಕಳು.
ಹೌದು ಸರ್, ಹೌದು ಹೌದು ಸರ್.
ಹಾ, ಇನ್ನೇನ್ ದೊಡ್ಡವರಾದ್ರು ಮಕ್ಕಳು ಹಾಗಾದ್ರೆ?
ಇಲ್ಲ, ನಮ್ಮ ಮಗಳು ಇನ್ನು ವೇದ ಕಲಿತೆ 14 ವರ್ಷ ಆಯಿತು, ಇನ್ನು 2 ವರ್ಷ ಆಯಿತು ಸೇರಿಸಿದ್ದೇನೆ, ಇನ್ನು 8 ವರ್ಷ ಕಲಿಬೇಕು.
ಹಾ ಹಾ, ಓಕೆ. ಅಲ್ಲಿಂದ ಬಂದಾಗ ಹೇಗೆ ಸಿಂಗಲ್ ಆಗಿ ಬಂದ್ರಿ ನೀವು? ಒಬ್ರೇ ಬಂದ್ರಿ ಅಥವಾ ಹೇಗೆ?
ಒಬ್ಬರೇ ಬಂದಿದ್ದೀವಿ ಸರ್.
ಹೇಗೆ ಜೀವನ ಕಟ್ಕೊಂಡ್ರಿ ಸರ್ ಬೆಂಗಳೂರಲ್ಲಿ?
ಏನು ಮಾಡೋದು ಸರ್, ನಾವು ಯಾವ ಕೆಲಸ ಬೇಕಾದ್ರೆ ನಾವು ಕೆಲಸ ಕಲಿಬೇಕು.
ಹಾ,
ಕಲಿಬೇಕು. ಕಷ್ಟ ನಮ್ಮ ಮೇಲೆ ಬಂದವರು ಕಷ್ಟ ದೂರ ಮಾಡ್ಬೇಕಾದ್ರೆ ನಾವು ಕಷ್ಟ ಮಾಡಲೇಬೇಕು.
ಮಾಡ್ಬೇಕು. <laughs> ಕಷ್ಟಪಟ್ರೆ ಸುಖ ಇದೆ ಅಂತೀರಿ.
ಹೌದು.
<laughs>
ನಾವು ದಿವಸಕ್ಕೆ 500 ರೂಪಾಯಿ ಬಂದರೆ ಸಾಕು, ಅದು ಒಳ್ಳೆ ನಿದ್ದೆ ಬರೋದು.
ಹಾ,
1000, 2000, 5000 ಆ ಥರ ಏನಿಲ್ಲ ಬೇಡ.
ಏನ್ ಬೇಡ. ಹಾ, ಬಹಳ ಒಳ್ಳೆ ಮಾತಾಡಿದ್ರಿ, ಖುಷಿ ಆಯ್ತು ನಾಲ್ಕು ಮಾತು ನಿಮ್ ಜೊತೆ ಮಾತಾಡಿದ್ದಕ್ಕೆ.
ಆಯ್ತು sir,
ಹಾ, thank you, ಚೆನ್ನಾಗಿರ್ಲಿ
thank you sir.
ಹೇಳಿ ಮೇಡಮ್, ತೆಂಗಪ್ಪ ಮೇಡಮ್, ಬನ್ನಿ ಮೇಡಮ್ ಬನ್ನಿ. ತೆಂಗಿನಕಾಯಿ ಮಲ್ಕೋಸ ಕೊಬ್ಬರಿ ಪುಡಿ ತೆಂಗಾ ಪುಸ ಬನ್ನಿ. ಹೇಳಿ ಸರ್, ತೆಂಗಾ ಪುಸ ಬನ್ನಿ ಸರ್, ನ್ಯಾಚುರಲ್ ಫುಡ್ಸ ಬನ್ನಿ
ಸರ್. ನಮಸ್ತೆ.
ಸರ್. ಇಲ್ಲಿ ಸರ್ ತೆಂಗಿನಕಾಯಿ ಮಲ್ಲಿಗೆ ಹೂವು ಅಂತಾರೆ ಸರ್ ಇದು.
ಏನ್ ಸರ್ ಇದು? ತೆಂಗಿನಕಾಯಿ ಮಲ್ಲಿಗೆ ಹೂವ ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಹೌದು ಸರ್.
ಈಗ ಇದು ಸಸಿ ಅಂತೀವಿ ನಾವು ಇದಕ್ಕೆ, ಅದೇನ್ ನೀವು ಹೂವು ಅಂತೀರಿ?
ಹಾಂ, ಹೂವು ಸರ್ 120 ದಿನ ಆಗುತ್ತೆ ಸರ್ ಅದು ಹೂವು ಆಗೋಕು.
ಏನದು ಇದು? ಒಳಗಡೆ ಏನಿದೆ ಈಗ ಇದ್ರಾಗೆ?
ಹೂವು ಇದೆ ಸರ್.
ಹೂವ ಇದೆ.
ಹಾಂ, ನಾವು ತಿನ್ನೋದು ಸರ್, ತಿನ್ನೋದು.
ಇದನ್ನ ತಗೊಂಡೋಗಿ ನಾವು, ಓ, ಈ ಸಸಿ ಹಾಕಿ ಮರ ಆಗಲ್ಲ ಇದು?
ಮರ ಆಗಲ್ಲ ಸರ್, ಓನ್ಲಿ ಫಾರ್ ತಿನ್ನೋಕೆ ಮಾತ್ರ ಮಾರೋದು ಅಷ್ಟೇ ಇದು. ಹೌದು ಸರ್.
ಹೌದಾ? ಎಷ್ಟಿದು ಒಂದಕ್ಕೆ?
80 ರೂಪಾಯಿ, 60 ರೂಪಾಯಿ, 100 ರೂಪಾಯಿ.
ಹೆಂಗೆ ಇದು ಸೈಜ್ ಮೇಲೆ ರೇಟಾ?
ಆ ಸೈಜ್ ಮೇಲೆ ರೇಟ್ ಸರ್, ಹೂವು ಸೈಜ್ ಮೇಲೆ ರೇಟ್.
ಯಾವ ತರ ಬರುತ್ತೆ? ಇಲ್ಲಿದೆಯಲ್ಲ ಈ ತರದ್ದಾ?
ಹಾಂ, ಸೈಜ್ 100 ರೂಪಾಯಿ, ಚಿಕ್ಕದು ಅಂತ 80 ರೂಪಾಯಿ ಕೊಡ್ತೀನಿ ಸರ್ ಅಷ್ಟೇ.
ಹಾ, ದಿವಸ ಇರ್ತಿದೆ ಇಲ್ಲಿ?
ಹಾಂ, ಡೈಲಿ ಇರ್ತೀನಿ ಸರ್.
ಓಕೆ, ಎಲ್ಲಿಂದ ತರ್ತೀರಿ ನೀವು ಇದನ್ನ?
ಸರ್ ಇದು ತಮಿಳ್ನಾಡಿಂದ ಬರೋ ಸರ್ ಇದು.
ತಮಿಳ್ನಾಡಿಂದ.
ಹೌದು ಸರ್.
ತೆಂಗಿನಕಾಯಿ ಹೂವು.
ಹೂವು ತೆಂಗಾ ಹೂವು ಅಂತಾರೆ ತಮಿಳಲ್ಲಿ, ತೆಲುಗಲ್ಲಿ ಕೊಬ್ಬರಿ ಹೂವು ಅಂತಾರೆ.
ಓ ಹೋ ಹೋ, ಹಾ ಹಾ, ಎದಕ್ಕೆ ಯೂಸ್ ಮಾಡ್ತಾರೆ ಇದನ್ನ ಆಕ್ಚುಲಿ? ಅದು ಹೂವು ಅಂತಂದ್ರೆ ಏನಪ್ಪ?
Sugar, BP, ulcer, thyroid, weight loss ಎಲ್ಲಕ್ಕೂ ಯೂಸ್ ಆಗುತ್ತೆ ಸರ್ ಇದು.
ಓ ಓ ಹೌದಾ,
ಹೌದು ಸರ್, ಅಲ್ಲೇ ಇದೆ ಬೋರ್ಡಲ್ಲಿ ನೋಡಿ.
ಬಹಳ ಒಳ್ಳೇದದು. ಹಾ ಹಾ ಹಾ, ಇಲ್ಲಿ ಹಾಕಿದ್ರಿ chest pain, sugar control, weight loss.
ಒಳ್ಳೆ medicine. ಇನ್ನು Gym ಮಾಡ್ತಾರಲ್ಲ, ಜಿಮ್ ಮಾಡೋರು ಯೂತು ವೀಕ್ಲಿ 10 10 10 ಐಟಮ್ಸ್ ತಗೊಂಡು ಹೋಗ್ತಾರೆ.
ಹಾ ಹಾ
ಕಾಯಿ 10 ಮೋಲ್ಸ್ ತಿಂತಾರೆ, ಬೆಳಗ್ಗೆ ಬೆಳಗ್ಗೆ ತಿಂತಾರೆ ಸರ್, ತಿಂದು ಮಾಡ್ತಾರೆ ಸರ್, ಜಿಮ್ ಮಾಡ್ತಾರೆ
ಹಾ, ಈ ಒಂದ್ಸಲ ತಗೊಂಡೋದ್ರೆ ಎಷ್ಟು ದಿವಸ ಇರುತ್ತೆ ಇದು?
ಸರ್. ಫ್ರಿಜ್ ಇಲ್ಲ ಅಂದ್ರೆ ಒಂದು 5 ಡೇಸ್ ಇರ್ತದೆ ಸರ್. ಫ್ರಿಜ್ ಇದ್ರೆ ಒಂದು 20 ದಿನ ಇರ್ತದೆ ಆರಾಮಾಗಿ.
ನೀವು ಇದನ್ನ ಓಪನ್ ಆಗಿ ಕೊಡ್ತೀರಾ, ಹಂಗೆ ಕೊಟ್ಬಿಡ್ತೀರಾ?
ಓಪನ್ ಆಗಿ ಮಾಡಿಕೊಡ್ತೀನಿ ಸರ್, ಹೂವು ಕೊಡ್ತೀನಿ.
ಓಪನ್ ಮಾಡಿ ಕೊಡ್ತೀರಿ.
ಹಂಗೆ ಕೊಡಿ ಅಂದ್ರೆ ಹಂಗೆ ಕೊಡ್ತೀನಿ.
ಹಾ ಹಾ ಹಾ. ಓ, ಎಷ್ಟು ವರ್ಷದಿಂದ ನೀವು ಇಲ್ಲಿ ಮಾಡ್ತಾ ಇದ್ದೀರಿ ಸರ್?
ನಾವು 2 ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್.
2 ವರ್ಷದಿಂದ ಮಾಡ್ತಾ ಇದ್ದೀರಿ. ಓಕೆ, ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
ಅಲ್ಲೇ ಇದೆ ನೋಡಿ ಸರ್ ನಮ್ಮದು ನಂಬರ್
ಹಾ, 994505627220.
20
ಇದಕ್ಕೆ ಫೋನ್ ಮಾಡಿದರೆ ನೀವು ಇಲ್ಲಿ ಇರ್ತೀರಿ. ಎಷ್ಟು ಗಂಟೆಗೆ ಬರ್ತೀರಿ ನೀವು ಇಲ್ಲಿ?
ಸರ್. ನಾವು 3 o'clock ಬರ್ತೀವಿ ಸರ್.
ಹಾ, ಎಷ್ಟು ಗಂಟೆವರೆಗೆ ಇರ್ತೀರಿ?
ನೈಟ್ 12:30ವರೆಗೂ ಇರ್ತೀವಿ ಸರ್.
12:30ವರೆಗೆ ಇರ್ತೀರಿ ದಿವಸ?
ಶನಿವಾರ ಆದಿವಾರ ಅಂದರೆ 1 ಗಂಟೆವರೆಗೂ ಇರ್ತೀನಿ.
ಓ ಹೌದಾ?
ಓಕೆ, ಡೈಲಿ ಎಷ್ಟು ಸೇಲ್ ಆಗುತ್ತೆ ಸರ್ ಇದು?
ಡೈಲಿ ಒಂದು 40, 50 ಕಾಯಿ, 60. ಶನಿವಾರ ಆದ್ರೆ ಅಂದ್ರೆ 100 ಕಾಯಿ, 200, 150 ಕಾಯಿ
ಆಗುತ್ತೆ. ಅಂದ್ರೆ ಪರ್ಮನೆಂಟ್ ಕಸ್ಟಮರ್ ಇದ್ದಾರೆ ನಿಮ್ಮ ಹತ್ರ?
ಪರ್ಮನೆಂಟ್ ಕಸ್ಟಮರ್ಸ್ ಇರ್ತಾರೆ ನಮ್ಗೆ, ಹುಡ್ಕೊಂಡು ಬರೋರು ಇರೋರು ಸರ್.
ನಿಮ್ ಹುಡುಕೊಂಡು ಬರೋರು ಇದ್ದಾರೆ. ಓ ಓ ಓ ಓಕೆ, ಅದ್ಭುತ. ಜಾಸ್ತಿ ಇದು ಏನು ತಮಿಳ್ನಾಡು ಕಡೆ ಸೇಲ್ ಆಗುತ್ತಾ?
ಹಾಂ, ತಮಿಳ್ನಾಡು ಸರ್, ಫೇಮಸ್ ತಮಿಳ್ನಾಡು.
ಹೌದಾ? ಓಕೆ, ಅಯ್ಯೋ ಅದ್ಭುತ.
ಓದಿರೋರು ಆಲ್ ಆಫ್ ಇದೆ అందరూ ತಿಂತಾರೆ ಸರ್ ಇದು.
ಹಾ.
ಎಜುಕೇಟೆಡ್ಸ್ ಎಲ್ಲ ತಿಂತಾರೆ ಇದು.